ಪರಮಪೂಜ್ಯರು ನಮ್ಮ ಗುರುಗಳು ಆದಂತಹ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮೀಜಿಯವರ ದಿವ್ಯ ಚರಣಾರವಿಂದಗಳಿಂದ ಆಶೀರ್ವಾದಗಳನ್ನು ಬೇಡುತ್ತಾ ಒಂದೆರಡು ಮಾತುಗಳನ್ನು ಮಾತ್ರ ಆಡಲು ಬಯಸ್ತೇನೆ. ಇವತ್ತಂದರೆ ಬಹಳ ಒಂದು ಸಂಭ್ರಮದ ದಿನ ಅಂತ ಹೇಳ್ಬೋದು. ಯಾಕೆಂದರೆ ನಮ್ಮ ಗುರುಗಳು ಈ Sai Mandirಕ್ಕೆ ಎರಡನೇ ಸಲ ಬರುವಂಥದ್ದು. ಒಂದು 2001ನೇ ಇಸವಿಯಲ್ಲಿ ಅಕ್ಟೋಬರ್ ತಿಂಗಳಿನಲ್ಲಿ Sai Mandirದ ಉದ್ಘಾಟನೆಯನ್ನು ಅವರೇ ನಿರ್ವಹಿಸಿದ್ದು. ಹಾಗೆ ಅವರ ದಿವ್ಯ ಹಸ್ತದಿಂದ, ಪಾದಸ್ಪರ್ಶದಿಂದ ಈ ಒಂದು Sai Mandirವು ಉದ್ಘಾಟನೆಯಾಗಿದೆ ಅಂತೇಳಿ ನಿಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ಪರಮ ಅಭಿನಯವನ್ನು ಪಡುತ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಇವತ್ತು ಎರಡನೇ ಸಲ ನಮ್ಮ ಈ Sai Mandirಕ್ಕೆ ಹಾಗೂ ಮನೆಗೆ ಪ್ರಥಮವಾಗಿ ಅವರು ಬಂದದ್ದು. ಅನಂತರ ಅವರಿಗೆ ಹಾಗೂ ತಮಗೆಲ್ಲರಿಗೂ ಗೊತ್ತಾಗಲಿಗೋಸ್ಕರ ಸ್ವಲ್ಪ ಬ್ಯಾಕ್ಗ್ರೌಂಡ್ ಮಾತ್ರ ಹೇಳಲಿಕ್ಕೆ ಇದ್ದೇನೆ ಅಷ್ಟೇ. ಆಗ ಸಾಧಾರಣ 1984ರಿಂದ 1996ರವರೆಗೆ ನಮಗೊಂದು 2-3 ಸಾಯಿರಾಮ್ ಮೋಟರ್ಸ್ ಅಂತೇಳುವ ಬಸ್ಸು ನಮಗೆ ಅಲ್ಲಲ್ಲಿ ಓಡ್ತಾ ಇತ್ತು. ಅದರಿಂದಾಗಿ ಸಾಯಿರಾಮ್ ಭಟ್ರು ಅಂತೇಳಿ, ತಂದೆಯವರನ್ನು ಸಾಯಿರಾಮ್ ಭಟ್ರು ಅಂತೇಳಿ, ನನ್ನನ್ನು ಹಾಗೆ ಸಾಯಿರಾಮ್ ಭಟ್ರು ಅಂತೇಳಿ ನಾಮಕರಣ ಆಯ್ತು ಅಷ್ಟೇ. ಮತ್ತೇನೋ ಇದಲ್ಲ, ಸಾಯಿರಾಮ್ ಭಟ್ರ ಸರ್ ನೇಮ್ ಮಾತ್ರ ಇರುವಂಥದ್ದಷ್ಟೇ. ಅದರಿಂದಾಗಿ ಆ ರೀತಿಯಲ್ಲಿ ಜನರು ಕರೆಯಲಿಕ್ಕೆ ಶುರು ಮಾಡಿದರು. ಅನಂತರ ನನಗೆ 1980ರಿಂದ ಈಚೆಗೆ ಕೊಕ್ಕದ ವ್ಯಾಪಾರ ಇತ್ತು. ಅದು ಈಗಲೂ ಕೂಡ ನಾನು ದೊಡ್ಡ ಮಟ್ಟದಲ್ಲಿ ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇನೆ. ಅದು ನಮಗೆ ಒಂದು ಫೈನಾನ್ಷಿಯಲ್ ಹೆಲ್ಪಾಗಿ ಎಲ್ಲದಕ್ಕೂ ಇರುವಂಥ ಒಂದು ಶ್ರೀರಕ್ಷೆ ಅಂತ ಹೇಳಿ ಹೇಳ್ಬೋದು. ಅದು ತಮ್ಮೆಲ್ಲರ ಒಂದು ಗುರುಗಳ ಒಂದು ಅನುಗ್ರಹದಿಂದ ಮಾತ್ರ ನಮಗೆ ಅದು ಇಷ್ಟು ಮೇಲೆ ಹೋಗಲಿಕ್ಕೆ ಸಾಧ್ಯ ಅಂತ ಹೇಳುವುದಕ್ಕೆ ನಮಗೆ ಒಂದು ಹೆಮ್ಮೆ ಇದೆ. ಹಾಗೆ ನನ್ನ ತಂದೆಯವರ ಹಾಗೆ ಒಂದು ಪರಂಪರಾಗತ ವೈದ್ಯರು ಸಾಯಿರಾಮ್ ಗೋಪಾಲಕೃಷ್ಣ ಭಟ್ಟರು, ಹಾಗೆ ಅನೇಕ ವರ್ಷಗಳಿಂದ ಹಾಗೆ ಅವರನ್ನು ಕಾಣಲಿಕ್ಕೆ ಅದೆಷ್ಟೋ ಜನರು ಮನೆಗೆ ಬರ್ತಾ ಇದ್ದರು. ಅವರವರ ಕಷ್ಟ ಸುಖಗಳನ್ನು ಹೇಳಿಕೊಂಡು ಅದಕ್ಕಿರುವಂಥ ಪರಿಹಾರಗಳನ್ನು ಅದನ್ನು ತೆಗೆದುಕೊಂಡು ಹೋಗುತ್ತಿದ್ದರು. ಹಾಗೆ ಅವರ 2022ರಲ್ಲಿ ಅವರ ನಂತರ ನಾನು ಅದನ್ನು ಮುಂದುವರೆಸಿಕೊಂಡು ಹೋಗ್ತಾ ಇದ್ದೇನೆ. ಈಗಲೂ ಕೂಡ ನಮ್ಮ ಮನೆಗೆ ಹಾಗೆ ಎಷ್ಟೋ ಜನರು ಜಾತಿ ಮತ ಭೇದವಿಲ್ಲದೆ ಬರ್ತಾ ಇದ್ದಾರೆ. ಆ ಬರುವವರು ಅವರವರ ಕಷ್ಟ ಸುಖಗಳನ್ನು ಈಗಲೂ ಕೂಡ ಹೇಳಿಕೊಂಡು ಅವರಿಗಿರುವಂಥ ಪರಿಹಾರವನ್ನು ಅದನ್ನು ಕಂಡುಹಿಡಿಯುತ್ತಾರೆ.
ಅನಂತರ ತಂದೆಯವರ ಇದರಲ್ಲಿ 1996ರಿಂದ ಪ್ರಾರಂಭವಾಗಿ 2022ರವರೆಗೆ 260 ಮನೆಗಳನ್ನು ಅಲ್ಲಲ್ಲಿ ನೋಡಿಕೊಂಡು ಕಾಸರಗೋಡು ಜಿಲ್ಲೆ ಕೆಲವೊಂದು ವಿಟ್ಲ ಸೀಮೆಯಲ್ಲೂ ಕೂಡ ಕೊಟ್ಟಿದೆ ಅಂತೇಳಿ ಹೇಳ್ಬೋದು. ಅದನ್ನು ಮನೆಗಳನ್ನು ನಿರ್ಮಿಸಿಕೊಡುತ್ತಾ ಒಂದು ಮನೆಯ ಉದ್ಘಾಟನೆಯನ್ನು ನಮ್ಮ ಪೂಜ್ಯ ಗುರುಗಳೇ ಅದು ಮೆಣಸಿನ ಪಾರೆಯಲ್ಲಿ ಬಂದು ನಿರ್ವಹಿಸಿದ್ದಾರೆ. ಅದು 2001ರಲ್ಲಿ ಆಗಿದೆ. ಅನಂತರ ನಾವೊಂದು ಪ್ರೀ ಮೆಡಿಕಲ್ ಕ್ಯಾಂಪ್ಗಳನ್ನು ಕೂಡ 1996ರಲ್ಲಿ ಆರಂಭಿಸಿದೆವು. ಅನಂತರ ಕೊರೋನಾ ಬರುವಲ್ಲಿವರೆಗೆ ಕೊರೋನಾ ಮಹಾಮಾರಿಯಿಂದಾಗಿ ನಮಗೆ ಅದಕ್ಕಿರುವಂತಹ ಒಂದು ನಿಬಂಧನೆಗಳ ತೊಂದರೆಗಳಿಂದಾಗಿ Sai Mandirದಲ್ಲಿ ಹಾಗೆ ಆ ಸಮಯದಲ್ಲಿ ಯಾರು ಕೂಡ ಸೇರಲಿಕ್ಕೆ ಸಾಧ್ಯ ಇಲ್ಲ. ಒಂದು ಅಥವಾ ಎರಡಕ್ಕಿಂತ ಮೂರಕ್ಕಿಂತ ಹೆಚ್ಚಿಗೆ ಜನ ಇಲ್ಲಿ ಕಂಡರೆ ಆ ರೋಡ್ ಸೈಡಿನಲ್ಲಿ ಹೋಗುವವರು, ಅಲ್ಲಿ ಏನೋ ಪ್ರೋಗ್ರಾಮ್ ಆಗ್ತದೆ ಅಂತೇಳಿ ಹೇಳ್ತಾರೆ. ಅಂಥ ಸಮಯದಲ್ಲಿ ಪೊಲೀಸಿನವರು ಕೂಡಲೇ ಬರ್ತಾರೆ. ಹಾಗೆ ಅದನ್ನು ನಿಲ್ಲಿಸಬೇಕಾಗಿ ಬಂದಂತು. ಅನಂತರ ಮತ್ತೆ 2 ವರ್ಷ ಕಳೆದ ನಂತರ ಕಂಟಿನ್ಯೂ ಮಾಡಿದೆವು. ಆಗ ಅದರಲ್ಲಿ ಉಪಯೋಗ ಪಡಿಸುವವರ ಸಂಖ್ಯೆಯು ಕಡಿಮೆ ಆದ ಕಾರಣ ಆ ಒಂದು ಫ್ರೀ ಮೆಡಿಕಲ್ ಕ್ಯಾಂಪ್ ನಮಗೆ ನಿಲ್ಲಿಸಬೇಕಾಗಿ ಬಂತು. ಹಾಗೆ ನಾವು 2001ರಿಂದ SAI MANDIRA ಇಲ್ಲಿ ಪ್ರಾರಂಭವಾಗಿ ತಮ್ಮ ಬಹಳ ಒಂದು ಕಡಿಮೆ ಒಂದು ಹಣಕ್ಕೆ ಇಲ್ಲಿ ಮದುವೆ, ಉಪನಯನ ಇನ್ನಿತರ ಅನೇಕ ಕಾರ್ಯಕ್ರಮಗಳನ್ನು ಇಲ್ಲಿ ಜನರು ಮಾಡುತ್ತಿದ್ದಾರೆ. ಬಹಳ ಒಂದು ಕನಿಷ್ಠ ಶುಲ್ಕದಲ್ಲಿ ಇಲ್ಲಿ ಒಳ್ಳೆಯ ಒಂದು ಸವಲತ್ತನ್ನು ನೀಡುವಂತಹ ಒಂದು ಸಂಸ್ಥೆ ಇದಾಗಿದೆ ಅಂತ ಹೇಳಿಕೆ ನಮಗೆ ಹೆಮ್ಮೆ ಇದೆ. ಇದರಲ್ಲಿ ಹಾಗೆ 2008ರಿಂದ ಪ್ರಾರಂಭವಾಗಿ 2012ರವರೆಗೆ 24 ಜೋಡಿಯ ಒಂದು ಸಾಮೂಹಿಕ ವಿವಾಹದಲ್ಲಿ ಇಲ್ಲಿ ವಧುವರರಾಗಿ ಅವರು ತಾಳಿ ಕೊಟ್ಟುಕೊಂಡಿದ್ದಾರೆ. ಹಾಗೆ ಇದರಲ್ಲಿರುವಂಥ ತಾಳಿ, ಕರಿಮಣಿ, ಹಾಗೆ ಡ್ರೆಸ್ಸುಗಳು, ಇದೆಲ್ಲ ಊಟ, ಇದೆಲ್ಲ ಕೂಡ ನಮ್ಮ ಲೆಕ್ಕದಿಂದ ಕೊಡ್ತಾ ಇತ್ತು. ಅನಂತರ 2009ರಿಂದ 2000 ಕಳೆದ ವರ್ಷವರೆಗೆ 9 ಜನಕ್ಕೆ 4-4 ಸೆನ್ಸ್ ಸ್ಥಳವನ್ನು ಕೂಡ ಅದು ಸ್ಥಳ ಇಲ್ಲದವರಿಗೆ ನೋಡಿಕೊಂಡು ಅರ್ಹತೆಯ ಆಧಾರದಲ್ಲಿ ಕೊಟ್ಟಿದೆ. 2006ರಿಂದ 2024ರವರೆಗೆ 12 ಕುಡಿನೀರಿನ ಪದ್ಧತಿಗಳನ್ನು ಮಾಡಿದೆ. ಇದರಲ್ಲಿ ಸಾಧಾರಣ ಒಂದೊಂದು ಕುಡಿಯುವ ನೀರಿನ ಪದ್ಧತಿಯಲ್ಲಿ 10-10 ಜನರು ಅದನ್ನು ಉಪಯೋಗಪಡಿಸುವವರಾಗಿದೆ. ಬೋರ್ವೆಲ್ಲು, ಮೋಟ್ರು ಹಾಗೆ ಪೈಪ್ ಲೈನ್ ಆಗಿದೆ. ಅದನ್ನು ಮಾಡಿಸಿಕೊಂಡು ಈಗಲೂ ಕೂಡ ಅದನ್ನು ಪ್ರಯೋಜನವನ್ನು ಪಡೆಯುತ್ತಿದ್ದಾರೆ. ಅದರ ನಿರ್ವಹಣೆಯು ಆ ಒಂದು 10-10 ಜನರ ಒಂದು ಗ್ರೂಪಿಗೆ ಆಗಿದೆ ಇರುವಂಥದ್ದು.
ಅನಂತರ 1996ರಿಂದ 2000ವರೆಗೆ 10 ರಿಕ್ಷೆಗಳನ್ನು ನನ್ನ ತಂದೆಯವರ ಇದರಲ್ಲಿ ಕೊಟ್ಟಿದೆ. ಅನಂತರ ಆ ರಿಕ್ಷಾವನ್ನು ಕೆಲವರು ಉಪಯೋಗ ಸರಿಪಡಿಸುತ್ತಾ ಇಲ್ಲ ಎಂಬ ಒಂದು ನಿರ್ದೇಶನದ ಮೇರೆಗೆ ಅದನ್ನು ಮತ್ತೆ ನಿಲ್ಲಿಸಬೇಕಾಗಿ ಬಂದಿದೆ. ಅನಂತರ 330 ಜನರಿಗೆ ಟೈಲರಿಂಗ್ ಮಿಷನ್ಗಳನ್ನು ಈಗಾಗಲೇ ನೀಡಿದೆ. ಇವತ್ತು ಕೂಡ 5-6 ಟೈಲರಿಂಗ್ ಮಿಷನ್ಗಳು ಇವತ್ತು ಕೂಡ ಕೊಡಲಿಕ್ಕಿದೆ. ಇದು ಸ್ವ ಉದ್ಯೋಗಕ್ಕೋಸ್ಕರ ವಿವಿಧ ಪ್ರದೇಶಗಳಲ್ಲಿ ಕೊಡುವಂಥದ್ದು. ಹಾಗೆ ಮನೆ ರಿಪೇರಿ, ಚಿಕಿತ್ಸಾ ಧನ ಸಹಾಯ, ಫ್ರೀ ನೋಟ್ ಪುಸ್ತಕಗಳು ಇದೆಲ್ಲವೂ ಕೂಡ ಈಗಲೂ ಕೂಡ ಅದನ್ನು ಕೊಡ್ತಾ ಇದೆ. ಇದು ಆಗಾಗ ಅದನ್ನು ನೋಡಿಕೊಂಡು ಜನರ ಒಂದು ಅಪೇಕ್ಷೆಗಳ ಅರ್ಜಿಗಳಿರ್ತಾರೆ. ಆ ಅರ್ಜಿಗಳನ್ನು ನೋಡಿಕೊಂಡು ಅದು ಅರ್ಹತೆ ಪಟ್ಟವರು ಆದರೆ ಅದಕ್ಕೆ ನಮ್ಮಿಂದ ಸಾಧ್ಯವಾದ ಮಟ್ಟಿನಲ್ಲಿ ಅದಕ್ಕೆ ಇರುವಂಥ ಹೆಲ್ಪ್ಗಳನ್ನು ನೀಡಲಾಗ್ತದೆ. ಇದೆಲ್ಲವೂ ಕೂಡ ನಮ್ಮ ಯೋಜನೆಗಳಾಗಿದೆ. ಇದಕ್ಕೆಲ್ಲ ಎಲ್ಲವೂ ಕೂಡ ಭಗವಂತನ ಅನುಗ್ರಹ, ಶ್ರೀ ಸತ್ಯಸಾಯಿ ಬಾಬಾ ಹಾಗೆ ನಮ್ಮ ಪರಮ ಪೂಜ್ಯ ಗುರುಗಳ ಅನುಗ್ರಹದಿಂದ ಮಾತ್ರ ಇಷ್ಟೊಂದು ಮೇಲ್ಮಟ್ಟಕ್ಕೆ ಹೋಗಲಿಕ್ಕೆ ಸಾಧ್ಯ ಅಂತೇಳಿ ನಮಗೆ ಹೇಳಲಿಕ್ಕೆ ಸಾಧ್ಯ. ಹಾಗೆ ಇನ್ನು ನಮ್ಮ ಕರ್ತವ್ಯದ ಹತ್ರ ಮುಂದುವರುತ್ತಿದ್ದೇನೆ. ನಮ್ಮ ಗುರುಗಳಿಗೆಲ್ಲ ಗೊತ್ತಿದೆ, ಆದರೂ ಕೂಡ ನಾನು ಅದಕ್ಕೆ ತಮಗೆಲ್ಲರಿಗೂ ಕೂಡ ಗೊತ್ತಾಗಲಿಕ್ಕೆ ಬೇಕಾಗಿ ಇದನ್ನು ಹೇಳಿದಷ್ಟೇ. ಹಾಗೆ ಅವರು ಇಲ್ಲಿ ಬಂದು ಅವರ ಎದುರು ನಮಗೊಂದು ಅಷ್ಟೊಂದು ಮಾತನಾಡುವಂತಹ ಒಂದು ಸಾಮರ್ಥ್ಯವೂ ಕೂಡ ಇಲ್ಲ. ಆಗ ನಾವೊಂದು ಅಂದರೆ ಅಷ್ಟು ಕೂಡ ಕೆಳಗಿನ ಇದರಲ್ಲಿರುವಂಥದ್ದು. ಆಗ ಅವರ ಮೇಲ್ಮಟ್ಟದಿಂದಾಗಿ ಮಾತ್ರ ನಮಗೆ ಇಷ್ಟೊಂದು ಮೇಲ್ಮಟ್ಟಕ್ಕೆ ಹೋಗಲಿಕ್ಕೆ ಸಾಧ್ಯ. ಹಾಗೆ ಅವರಿಗೆ ನಾವು ಅವರಿಂದ ಪ್ರಥಮವಾಗಿ ಅವರ ಆಶೀರ್ವಾದಗಳನ್ನು ಬೇಡುತ್ತಾ ಇದ್ದೇನೆ. ಹಾಗೆ ಈ ಒಂದು ಇಲ್ಲಿಗೆ ಬಂದಕ್ಕೆ ಬಹಳ ಒಂದು ನಮಗೆ ಒಂದು ಸಂಭ್ರಮದ ದಿನ. ನಮಗೆ ನಿಮಗೆ ಎಲ್ಲರಿಗೂ ಕೂಡ ಅವರು ಅನುಗ್ರಹವನ್ನು ನೀಡಲಿಕ್ಕಿದ್ದಾರೆ. ನಂತರ ಇಲ್ಲಿ ಆಗಮಿಸಿದಂಥ ಪ್ರತಿಯೊಬ್ಬರಿಗೂ ಕೂಡ ನಾವು ಸ್ವಾಗತವನ್ನು ಹೇಳುತ್ತಾ ಕಾರ್ಯಕ್ರಮವನ್ನು ಮುಂದುವರಿಸ್ತೇವೆ.